ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ, ಟೈಮ್ ಬಂದು ಏಳು ಮುಕ್ಕಾಲು. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಹಾಗೆ ನಾನು ಬಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದು ಬಂದು ಏನೋ ಇದಕ್ಕೆ ನಾಟಿ ಬದನೆಕಾಯಿ ಅಂತಲೇ ಏನೋ ಹೇಳ್ತಾರೆ, ಮತ್ತು ಸುಂಡೆಕಾಯಿ ಆ ಥರನೂ ಕೂಡ ಹೇಳ್ತಾರೆ. ಆದರೆ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇದ್ರದ್ದು ಸಾಂಬಾರು ಮಾಡಬೇಕು ಅಂತೇಳಿ ಒಂದು ವಾರ ಆಯಿತು, ಇವತ್ತಿಗೆ ಒಂಬತ್ತು ದಿನ ಮಾಡೋಕ್ಕೆ ಆಗಿಲ್ಲ. ಗುಳ್ಕಾಯಲ್ಲಿ ಮಾಡಿದ್ದೀನಿ, ಅದು ಅಂದರೆ ನಾನು ಮಾಡಿಲ್ಲ, ಅಮ್ಮ ಎಲ್ಲ ಮಾಡ್ತಾಯಿದ್ರು ಗುಳ್ಕಾಯಲ್ಲಿ. ಆದರೆ ಈ ಕಾಯಲ್ಲಿ ಮಾಡಿಲ್ಲ. ಗುಳ್ಕಾಯಿ ಅಂದರೆ ಇದಕ್ಕಿಂತ ಸ್ವಲ್ಪ ದಪ್ಪ ಬರುತ್ತೆ, ಆದರೆ ಆ ಗಿಡ ಮುಳ್ಳು ಮುಳ್ಳು ಥರ ಇರುತ್ತೆ, ಸೇಮ್ ಹೀಗೆ ಇರುತ್ತೆ ನೋಡೋದಕ್ಕೆ. ಆದರೆ ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅದಕ್ಕೆ ಇವತ್ತು ಮಾಡೋಣ ಅಂದ್ಬಿಟ್ಟು ಎಲ್ಲ ಬಿಡಿಸೋಣ ಕೂತ್ಕೊಂಡು ಅಂತೇಳಿ ಫ್ರಿಜ್ಜಿಂದ ತೆಗೆದು ಹೊರಗಡೆ ಹಾಕಿದ್ದೀನಿ. ಓಕೆ, ಕ್ಲೀನ್ ಮಾಡ್ಕೋತೀನಿ ಇದನ್ನೆಲ್ಲ ಇವಾಗ. ಇದರಲ್ಲಿ ಸಣ್ಣ ಸಣ್ಣ ಸೀಡ್ಸ್ ಇರುತ್ತೆ ಒಳಗಡೆ, ಬೀಜಗಳು, ಅದನ್ನೆಲ್ಲ ಬಿಡಿಸ್ಬೇಕು. ಅಂದರೆ ಫಸ್ಟು ಇದನ್ನೆಲ್ಲ ಕಲ್ಲಲ್ಲಿ ಜಜ್ಜಿ ಅದರಲ್ಲಿರೋ ಬೀಜ ಎಲ್ಲ ತೆಗೆದು ಆಮೇಲೆ ಇದನ್ನು ಸಾಂಬಾರಿಗೆ ಯೂಸ್ ಮಾಡಬೇಕಂತೆ. ಓಕೆ
ಓಕೆ ಹಾಗೆ ಎಲ್ಲ ಕೂತ್ಕೊಂಡು ಕ್ಲೀನ್ ಮಾಡಿದೆ. ಅದಾದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಇದ್ರದ್ದು ಸಾಂಬಾರೆಲ್ಲ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಕೆಂಚಮ್ಮ ಹಿಂದೆ ಸಿಂಕ್ ಹತ್ರ ಪಾತ್ರೆ ತೊಳಿತಾ ಇದ್ದಾಳೆ. ನಾನು ಕೆಳಗಡೆ ಕೂತ್ಕೊಂಡು ಇದನ್ನೆಲ್ಲ ಬಿಡಿಸಿದ್ದೀನಿ. ಇವಾಗ ನಿಮ್ಗೆ ಹೆಂಗನ್ಸುತ್ತೆ ನೋಡ್ತಾ ಇರುವಾಗ? ಬಟಾಣಿ ಥರ ಕಾಣಿಸ್ತಿದೆ ಅಲ್ಲ? ಅಂಗಡಿಯಲ್ಲಿ ನಾವು ಬಟಾಣಿ ಎಲ್ಲ ತೊಗೊಬರ್ತೀವಿ ನೋಡಿ, ಅದಕ್ಕೆ ಬಣ್ಣ ಎಲ್ಲ ಕಟ್ಟಿರ್ತಾರೆ, ಅದು ಸೇಮ್ ಇದೇ ಥರನೇ ಕಾಣಿಸುತ್ತೆ, ಅದೇ ಥರನೇ ಕಾಣಿಸ್ತಾ ಇದೆ ಇದು. ಇದು ಸುಂಡೆಕಾಯಿ ಅಂತಾರೆ, ಮತ್ತು ಏನು ನಾಟಿ ಬದನೆ, ಮತ್ತು ಕಾಡು ಬದನೆ, ಸಾರಿ ನಾಟಿ ಬದನೆ ಅಂತಾರೆ ಏನೋ ಗೊತ್ತಿಲ್ಲ, ಕಾಡು ಬದನೆ ಅಂತಲೂ ಕೂಡ ಕರೀತಾರಂತೆ. ನನಗೆ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾನು ಸುಮಾರು ಸರಿ ಸಂತೆಗೆಲ್ಲ ಹೋಗ್ತಾ ಇರ್ತೀನಿ ನೋಡಿ, ಅಲ್ಲಿ ಇಟ್ಟಿರ್ತಾರೆ ಗುಡ್ಡೆ ಗುಡ್ಡೆ ಹಾಕ್ಬಿಟ್ಟು ಇಪ್ಪತ್ತು ರೂಪಾಯಿ ಆ ಥರ ಎಲ್ಲ ಇಟ್ಟಿರ್ತಾರೆ. ಆದರೆ ನನಗೆ ಯಾವ ಥರ ಮಾಡೋದು ಏನು ಅಂತ ಗೊತ್ತಿಲ್ಲ. ನಮ್ಮ ಕಡೆ ಗುಳ್ಕಾಯಿ ಅಂತೇಳಿ ಸಿಗುತ್ತೆ, ಎಷ್ಟು ಜನ ನೋಡಿದ್ದೀರಾ ಏನೋ ಗೊತ್ತಿಲ್ಲ. ಆ ಗುಳ್ಕಾಯಿ ಅನ್ನೋದು ಜಾಸ್ತಿ ಇದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ, ಸೇಮ್ ಇದೇ ಥರನೇ ನೋಡೋದಕ್ಕೆ. ಆದರೆ ಗಿಡ ಪುಟಾಣಿಗಿರುತ್ತೆ, ಅದು ಸುತ್ತ ಮುಳ್ಳು ಮುಳ್ಳು ಥರ ಇರುತ್ತೆ. ಅದನ್ನ ಕಿತ್ಕೋಬೇಕಂದ್ರೆ ಮುಳ್ಳೆಲ್ಲ ಕೈಗೆಲ್ಲ ಚುಚ್ಚುತ್ತಾ ಇರುತ್ತೆ. ಅದು ಹೆಚ್ಚಾಗಿ ಎಲ್ಲಿ ಬರುತ್ತೆ ಅಂದರೆ ತಿಪ್ಪೆಗಳಿರುತ್ತೆ ನೋಡಿ, ಹಳ್ಳಿ ಕಡೆ ತಿಪ್ಪೆ ಅಂದರೆ ಗೊತ್ತಿರುತ್ತೆ ತುಂಬ ಜನಕ್ಕೆ. ಆ ಸಗಣಿ ಎಲ್ಲ ಹಾಕ್ತೀವಲ್ಲ ಹಸುದು ಎಲ್ಲ ತೊಗೊಂಡೋಗಿ ಅಲ್ಲಿ ಹತ್ತತ್ರ ಈ.
ಅಲ್ಲಿ ಬಿಡುವಂಥದ್ದು ಈ ಗುಳ್ಕಾಯಿ ಅನ್ನುವಂಥದ್ದು. ನಾನು ಯಾವಾಗಲಾದರೂ ಎಲ್ಲಾದರೂ ಹೋಗ್ಬೇಕಾದ್ರೆ ಅದೇನಾದರೂ ನಿಮಗೆ ಕಾಣಿಸಿದ್ರೆ, ಸಾರಿ ನಿಮಗಲ್ಲ ನನಗೆ ಕಾಣಿಸಿದ್ರೆ ಅದರದ್ದು ಬೇಕಾದರೆ ವೀಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ಫೋಟೋ ಎಲ್ಲ ಕ್ಲಿಕ್ ಮಾಡಿ ಬೇಕಾದರೆ ತೋರಿಸ್ತೀನಿ. ಆ ಇದೇ ಥರನೇ ಇರುತ್ತೆ ಸೇಮು. ಅದು ತುಂಬ ಪುಟಾಣಿ ಗಿಡ ನೆಲದಲ್ಲೇ ಇರುತ್ತೆ. ಅದನ್ನು ನಾವು ಅಮ್ಮ ಸಾಂಬಾರು ಮಾಡ್ತಾಯಿದ್ರು. ಈಗ ನಾನು ಯಾವ ರೀತಿ ಸಾಂಬಾರು ಮಾಡ್ತಾಯಿದ್ದೀನಿ ಸೇಮ್ ಅದೇ ಥರನೇ ಅಮ್ಮ ಸಾಂಬಾರು ಮಾಡ್ತಾಯಿದ್ದಿದ್ದು. ನಾನು ಅಮ್ಮನಿಗೆ ಫೋನ್ ಮಾಡಿ ಕೇಳಿಲ್ಲ ಇದು, ಅಂದರೆ ಅಮ್ಮನಿಗೆ ಗೊತ್ತಿರುತ್ತೆ. ಆಮೇಲೆ ಇದನ್ನು ತೊಗೊಬಂದಮೇಲೆ ನಾನು ಇದು ತೊಗೊಬಂದಿದ್ದೆ ನೋಡಿ, ಏನದು ಸೀಗೆ ಸೊಪ್ಪು. ಆವಾಗ ಫೋನ್ ಮಾಡಿದಾಗ, ಅಂದರೆ ಮೋಹನ್ ಮಾಮ ಅವರ ರಿಲೇಷನ್ ಏನಿದ್ದಾರೆ ಅವ್ರಿಗೆ ಫೋನ್ ಮಾಡಿದಾಗ ಅವ್ರ ಮನೆ ಹಿಂದೆನೂ ಕೂಡ ಈ ಗಿಡ ಇದೆ. ಅವರು ಹೇಳ್ತಾಯಿದ್ರು ನಾವು ಯಾವಾಗಲಾದ್ರು ಒಂದೊಂದು ಸರಿ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಮತ್ತು ಅವರಿಗೆ ಫೋನ್ ಮಾಡಿದಾಗ ಇದ್ರ ಬಗ್ಗೆ ಎಲ್ಲ ಕೇಳಿದೆ, ಈ ಥರ ತೊಗೊಬಂದೆ ಇದನ್ನು ಕೂಡ, ಇದನ್ನು ಯಾವ ಥರ ಮಾಡೋದು ಅಂತ ಹೇಳಿ. ಅಂದರೆ ನಾನು ಗುಳ್ಕಾಯಿ ಮಾಡಿರೋದು ಗೊತ್ತು, ಆದರೆ ಸೇಮ್ ಇದು ಅದೇ ಥರ ಮಾಡ್ತಾರಾ ಇಲ್ಲ ಏನಾದರೂ ಬೇರೆ ಥರ ಮಾಡ್ತಾರಾ ಏನು ನನಗೂ ಗೊತ್ತಿಲ್ಲ ಅಲ್ವಾ. ಅದಕ್ಕೆ ಒಂದು ಸರಿ ಅವ್ರನ್ನ ಕೇಳೋಣ ಅಂದ್ಬಿಟ್ಟು ಆಮೇಲೆ ಅವ್ರನ್ನ ಕೇಳಿದೆ. ಅವರು ಇಲ್ಲ, ಇದನ್ನು ಸೇಮು ಅಮ್ಮ ಹೇಗೆ ಗುಳ್ಕಾಯಿ ಮಾಡ್ತಾಯಿದ್ರು ಸೇಮ್ ಅದೇ ರೀತಿಯೇ ಮಾಡಿ, ಇದಕ್ಕೆ ಹುರುಳಿಕಾಳು ಹಾಕಬೇಕು, ಹುರುಳಿಕಾಳನ್ನ ಹುರಿದ್ಬಿಟ್ಟು ಹಾಕಿ ಸಾಂಬಾರು ಮಾಡಿ, ಸೇಮ್ ಹುಳಿ ಸಾಂಬಾರು ಹೇಗೆ ಮಾಡ್ತೀರಾ ಅದೇ ಥರನೇ ಮಾಡಿ, ಏನು ಬೇರೆ ಥರ ಏನಿಲ್ಲ, ಸೇಮ್ ಅದೇ ಥರನೇ ಅಂತಂದರು. ಆದರೆ ಇದ್ರ ಬೀಜ ಏನಿದೆ ಇದನ್ನು ಚೆನ್ನಾಗಿ ತೊಳೀರಿ ಅಂತ ಹೇಳಿದ್ರು. ಅಂದರೆ ಒಂದು ಎಲ್ಲ ನೀಟಾಗಿ ಬೀಜ ಎಲ್ಲ ಹೋಗಬೇಕು, ಆ ರೀತಿ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಸ್ವಲ್ಪ ಏನು ಮಾಡಿದೆ, ಒಂದಷ್ಟು ವೀಡಿಯೋಸ್ಗಳೆಲ್ಲ ನೋಡಿದೆ. ಅದರಲ್ಲಿ ಅಂದರೆ ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಸ್ಗಳು ನೋಡಿದ್ರೆ ಅಲ್ಲೇನಾದರೂ ಬೇರೆ ಥರ ಮಾಡಿದರೆ ನನಗೂ ಮಾಡೋದಕ್ಕೆ ಐಡಿಯಾ ಬರುತ್ತೆ ಅಲ್ವಾ, ಅದರಿಂದ ಸರಿ ಅಂದ್ಬಿಟ್ಟು ಇವಾಗ ಅದರಲ್ಲೂ ಅಷ್ಟೇ ಇದು ಹೆಚ್ಚಾಗಿ ಏನಂದರೆ ಪಲ್ಯಗಳು ಮಾಡಿದ್ದಾರೆ ತುಂಬ ಜನ, ಸಾಂಬಾರಿಗಿನ್ನ ಹೆಚ್ಚಾಗಿ ಪಲ್ಯಗಳು. ಆಮೇಲೆ ನಾನು ಇದು ಯಾಕೋ ನನಗೆ ಸೆಟ್ ಆಗ್ತಿಲ್ಲ, ನಾನು ಸಾಂಬಾರೇ ಮಾಡೋಣ ಅಂದ್ಬಿಟ್ಟು ಆಮೇಲೆ ಸಾಂಬಾರು ಮಾಡು, ಅದೇ ಅಮ್ಮ ಮಾಡ್ತಿದ್ರಲ್ಲ ಗುಳ್ಕಾಯಿ ಸಾಂಬಾರು ಸೇಮ್ ಅದೇ ಥರನೇ ಮಾಡೋಣ ಅಂದ್ಬಿಟ್ಟು ಇವಾಗ ಅದನ್ನು ತೊಳಿತಾ ಇದ್ದೀನಿ ತೊಳಿತಾ ಇದ್ದೀನಿ. ಬೀಜಗಳು ಬರ್ತಾನೆ ಇದೆ. ನೀರು ಹೇಗಾಗ್ಬಿಡುತ್ತೆ ಅಂದರೆ ತೊಳಿತಾ ಇದ್ದರೆ ಒಂಥರ ಕಲ್ಲರೇ ಚೇಂಜ್ ಆಗಿಬಿಡುತ್ತೆ. ಆ ಸೀಡ್ಸ್ ಬಂದಮೇಲೆ ಒಂಥರ ಕಪ್ಪಗೆ, ಈಗ ನಾವು ಬದನೆಕಾಯಿ ಎಲ್ಲ ಕಟ್ ಮಾಡಿ ನೀರಿಗೆ ಹಾಕಿದ್ರೆ ಯಾವ ಥರ ಆಗುತ್ತೆ, ಸ್ವಲ್ಪ ಕಲ್ಲರ್ ಚೇಂಜ್ ಆಗುತ್ತಲ್ವ, ಸೇಮ್ ಅದೇ ಥರನೇ ಆಗುತ್ತೆ. ಮತ್ತು ಇದನ್ನು ಚೆನ್ನಾಗಿ ತೊಳಿಬೇಕು. ನಾನು ಸುಮಾರು ಒಂದು ಐದರಿಂದ ಆರು ಬಾರಿ ಇದನ್ನು ಚೆನ್ನಾಗಿ ತೊಳೆದಿರುವಂಥದ್ದು. ನೀವೆಷ್ಟೇ ತೊಳೆದ್ರೂ ಬೀಜ ಬರ್ತಾನೇ ಇರುತ್ತೆ, ಅಷ್ಟು ಬೀಜಗಳಿರುತ್ತೆ ಇದು. ನನಗೆ ಇದನ್ನ ತೊಳೆದು ತೊಳೆದಿನೇ ಒಂಥರ ಸಾಕಾಗ ಸಾಕಾದಂಗೆ ಆಗೋಯ್ತು, ಏನಪ್ಪ ಇಷ್ಟೊಂದು ತೊಳಿಬೇಕಲ್ಲ ಅಂತೇಳಿ. ಏಕೆಂದರೆ ಇದನ್ನ ಚೆನ್ನಾಗಿ ಕಿವುಚಿದ್ರೆ ಅಷ್ಟೇ ಅದು ಬೀಜಗಳು ಬರೋದು. ಸುಮ್ಮನೆ ಹಿಂಗೆ ಹಿಂಗೆ ಮಾಡಿಬಿಟ್ಟು ಕೈಯಲ್ಲಿ ಈ ಸೊಪ್ಪೆಲ್ಲ ತೊಳಿತೀವಲ್ಲ ಆ ಥರ ಮಾಡಿದ್ರೆ ಆಗಲ್ಲ, ಸ್ವಲ್ಪ ಕಿವುಚ್ಬೇಕು ಕೈಯಲ್ಲಿ. ಕಿವುಚಿ ತೊಳೆದ್ರೆ ಅಷ್ಟೇ ಸೀಡ್ಸ್ ಎಲ್ಲ ಹೊರಗಡೆ ಬರುವಂಥದ್ದು. ಒಂದೊಂದ್ರಲ್ಲಿ ಬರೋದೇ ಇಲ್ಲ. ಅದನ್ನ ನೋಡಿ ತೆಗೆದು ಆಮೇಲೆ ತೊಳೆದಿದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಸಾಂಬಾರೆಲ್ಲ, ಆದರೆ ಸ್ವಲ್ಪ ಹಿಂಸೆ ಇದನ್ನೆಲ್ಲ ಈ ಥರ ತೊಳೆದು ಗಿಳ್ದು ಮಾಡಬೇಕು ಅಂದರೆ ಅಷ್ಟೇ.
ಇವಾಗ ಈ ಸುಂಡೆಕಾಯಿ ಏನಿದೆ ಅದನ್ನೆಲ್ಲ ತೊಳೆದಿದ್ದೀನಿ. ಹಾಗೆ ಈ ಸಿಂಕಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಬೀಜಗಳಿದೆ ಅಂತೇಳಿ. ಅದು ಕೈಗೆ ಸಿಗಲ್ಲ, ಒಂದು ಸ್ವಲ್ಪ ಜಾರುತ್ತೆ ಆ ಥರ ಸಣ್ಣ ಸಣ್ಣ ಬೀಜಗಳು. ನಮ್ಮ ಮನೆ ಹಿಂದೆ ಇದೆ, ಇಲ್ಲೇ ಪಕ್ಕದಲ್ಲೇ ಕ್ವಾರ್ಟರ್ಸಲ್ಲಿ ಒಂದು ಸಾರಿ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಈ ಥರ ಇವಾಗ ತೊಳೆದು ಎಲ್ಲ ಆದಮೇಲೆ ನೋಡಿ ಈ ಥರ ಒಂಥರ ಸಿಪ್ಪೆ ಸಿಪ್ಪೆ ಥರ ಅನಿಸ್ಬಿಡುತ್ತೆ ನನಗೆ. ಇದರಲ್ಲಿ ಏನಪ್ಪ ಟೇಸ್ಟ್ ಇದೆ ಅಂತ ಅನ್ನಿಸ್ತಾಯಿತ್ತು ನನಗೆ ಫಸ್ಟು. ಅಂದರೆ ಬೀಜ ಎಲ್ಲ ಇರುವಾಗ ಅದು ವೆಯ್ಟ್ ಅಂತ ಅನ್ನಿಸ್ತಾ ಇರುತ್ತೆ, ಏನೋ ಒಂಥರ ಇರುತ್ತೆ. ಬೀಜ ಎಲ್ಲ ಹೊರ್ಗಡೆ ಹೋದ್ಮೇಲೆ ಇದೇನಿದು ಬರೀ ಸಿಪ್ಪೆ ಕಂಡಂಗೆ ಕಾಣಿಸ್ತಿದೆಯಲ್ಲ, ಇದು ಯಾವ ಥರ ಆಗುತ್ತೆ ಸಾಂಬಾರು ಆ ಥರ ಅನ್ನಿಸ್ತಾಯಿತ್ತು. ಈ ಗುಳ್ಕಾಯಿ ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ದಪ್ಪ ಇರುತ್ತೆ. ದಪ್ಪ ಅಂದರೆ ಈ ಗೋಲಿ ಇರುತ್ತೆ ನೋಡಿ, ಸೇಮ್ ಆ ಆ ಸೈಜಲ್ಲಿರುತ್ತೆ. ಇದು ತುಂಬ ಪುಟಾಣಿಗಿದೆ ಅಲ್ವಾ, ಇದು ಒಂಥರ ಸಿಪ್ಪೆ ತೇಲ್ದಂಗೆ ಅನ್ನಿಸ್ತಾಯಿತ್ತು ನನಗೆ. ಆಮೇಲೆ ಓಕೆ, ಇವಾಗ ಅದರದ್ದು ಸಾಂಬಾರು ಮಾಡೋಣ. ಇವಾಗ ನಾನು ಹುರುಳಿಕಾಳು ಏನಿದೆ ಅದನ್ನು ಹುರ್ಕೊಳ್ತಾ ಇದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಸೋಸಿ ಗೀಸಿ ಎಲ್ಲ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಕಲ್ಲೆಲ್ಲ ಇರುತ್ತಲ್ವ ಅದರಿಂದ. ಇವಾಗ ಅದನ್ನು ಸ್ವಲ್ಪ ಲೈಟಾಗಿ ಹುರಿದ್ಬಿಟ್ಟು ಅದನ್ನು ಸಾಂಬಾರಿಗೆ ಹಾಕುವಂಥದ್ದು. ಗೊತ್ತಾಗುತ್ತೆ ಹುರುಳಿಕಾಳು ಉಪ್ಸಾರು ಉಪ್ಸಾರೆಲ್ಲ ಮಾಡಿರೋರಿಗೆ, ಹುರುಳಿಕಾಳು ಯೂಸ್ ಮಾಡುವಂಥವ್ರಿಗೆ ಹುರುಳಿಕಾಳು ಹುರಿತಾ ಇರ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ ಘಮ ಅನ್ನೋ ಒಂದು ಒಳ್ಳೆ ಸ್ಮೆಲ್ಲು. ಅದು ಬರ್ತಿದ್ದಂಗೆ ಆಫ್ ಮಾಡಿಬಿಟ್ರೆ ಸಾಕು, ತುಂಬ ಹುರಿಯೋಕ್ಕೆ ಹೋಗಬೇಡಿ. ಮತ್ತು ಕಲ್ಲರು ಕೂಡ ಚೇಂಜ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು ಫಸ್ಟ್ ಇದ್ದು ಕಲ್ಲರಿಗೂ ಇವಾಗೂ ಸ್ವಲ್ಪ ಕಲ್ಲರು ಚೇಂಜ್ ಆಗಿದೆ. ನಿಮಗೆ ಕಾಣಿಸ್ತಾ ಇದೆಯಾ ಹುರಿದಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಇಲ್ಲಿ ಹುರಿದಿಟ್ಕೊಂಡು ಇನ್ನೊಂದು ಸೈಡು ನಾನು ಕುಕ್ಕರಲ್ಲಿ ನೀರೆಲ್ಲ ಇಟ್ಕೊಂಡಿದ್ದೀನಿ. ಹುರುಳಿಕಾಳು ಹುರಿದು ಅದು ಕೆಲಸ ಆಗುವಾಗ, ಅಂದರೆ ಹುರಿಯೋದ್ರೊಳಗಡೆ ನೀರು ಕೂಡ ಬಿಸಿಯಾಗಿರುತ್ತೆ ಅಂತೇಳಿ ನಾನು ಒಂದು ಕಡೆ ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಬೇಗನೂ ಕೂಡ ಸಾಂಬಾರೆಲ್ಲ ಆಗುತ್ತೆ ಅಂತೇಳಿ ಅಷ್ಟೇ. ಇವಾಗ ನೀರು ಬಿಸಿಯಾಗಿದೆ. ಇವಾಗ ಅದಕ್ಕೆ ನೀವು ಹುಳಿ ಸಾಂಬಾರೆಲ್ಲ ಮಾಡ್ತೀನಿ ಅಂದರೆ, ಈಗ ಅವರೆಕಾಳು ಹುಳಿ ಈ ಥರ ಎಲ್ಲ ಮಾಡ್ತೀನಿ ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ಸೇಮ್ ಅದೇ ಥರನೇ, ಏನು ಚೇಂಜಸ್ ಏನೂ ಇಲ್ಲ. ನಾನೀಗ ಹುರ್ಕೊಂಡಿರೋದನ್ನ ನೀರಲ್ಲಿ ಹಾಕಿದ್ದೀನಿ ಹುರುಳಿಕಾಳು. ಹಾಗೆ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ, ಅದ್ರ ಜೊತೆಗೆ ಈ ಸುಂಡೆಕಾಯಿ ಏನಿದೆ ಬರೀ ಅದನ್ನು ಮಾತ್ರ ಹಾಕ್ದೆ. ಆದರೆ ಆಂಟಿ ಹೇಳ್ತಾಯಿದ್ರು ನನಗೆ ಅದ್ರ ಜೊತೆಗೆ ಆಲೂಗೆಡ್ಡೆ, ಬದನೆಕಾಯಿ ಅದು ಕೂಡ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ನಾನು ಅಂದ್ಕೊಂಡೆ ಬರೀ ಇದು ಇದು ಮಾತ್ರ ಹಾಕ್ಕೋಬೇಕು ಅಂತ ಅಂದ್ಕೊಂಡೆ. ಅಂದರೆ ಸುಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಹುರುಳಿಕಾಳು ಮತ್ತು ಸುಂಡೆಕಾಯಿ ಅಷ್ಟೇ ಹಾಕಬೇಕು ಅಂತ. ಆಮೇಲೆ ಅವ್ರು ಹೇಳಿದ್ರು ಇಲ್ಲ, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಇದ್ರೂ ಅದನ್ನು ಹಾಕಿದ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ. ಓಕೆ, ಇನ್ನೊಂದು ಸಲ ಏನಾದರೂ ಯಾವಾಗಲಾದರೂ ಮಾಡಿದ್ರೆ ಅದನ್ನು ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಇವಾಗ ನಾನು ಈರುಳ್ಳಿ, ಟೊಮೆಟೊ, ಹುರುಳಿಕಾಳು ಮತ್ತು ಸಾಂಬಾರು ಪುಡಿ ಮತ್ತು ಅದೇನದು ಸುಂಡೆಕಾಯಿ ಅದನ್ನು ಹಾಕಲಿಲ್ಲ. ಸುಂಡೆಕಾಯಿ ಹಾಕ್ಬಿಟ್ರೆ ಎಲ್ಲ ಬೆಂದೋಗ್ಬಿಡುತ್ತೇನೋ ಅನ್ನೋ ಇದಕ್ಕೆ ನಾನು ಕುಕ್ಕರ್ಗೆ ಹಾಕಲಿಲ್ಲ, ಅದನ್ನು ಸಪ್ರೇಟ್ ಇಟ್ಕೊಂಡೆ. ಮತ್ತು ವಿಷಲ್ಲು ಹಾಕಿಸ್ಕೊಂಡು ಅದಾದಮೇಲೆ ತಣ್ಣಗಾದಮೇಲೆ ಮತ್ತೆ ಇದನ್ನು ಈ ಸುಂಡೆಕಾಯಿ ಏನಿದೆ ಇದನ್ನು ಆಮೇಲೆ ಹಾಕಿ ನಾನು ವಿಷಲ್ ಹಾಕಿಸ್ಕೊಂಡಿದ್ದು. ನಾನು ಫಸ್ಟೇ ಹಾಕಿದ್ರೂ ಆಗ್ತಾಯಿತ್ತು, ಆದರೆ ನನಗೆ ಬೆಂದೋಗ್ಬಿಡುತ್ತೇನೋ, ಸ್ಮ್ಯಾಶ್ ಥರ ಆಗಿಬಿಡುತ್ತೇನೋ ಸುಂಡೆಕಾಯಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅದನ್ನು ಕುಕ್ಕರ್ಗೆ ಹಾಕಲಿಲ್ಲ. ಮತ್ತೆ ಆಮೇಲೆ ಕುಕ್ಕರ್ಗೆ ಹಾಕಿ ಮತ್ತೆ ಒಂದು ವಿಷಲ್ ಹಾಕಿಸ್ಕೊಂಡೆ. ವಿಷಲೆಲ್ಲ ಹಾಕ್ಕೊಂಡಾದಮೇಲೆ ಮತ್ತೆ ಅದನ್ನು ತೆಗೆದು ಮತ್ತೆ ಒಂದು ಒಗ್ಗರಣೆ ಕೊಟ್ಟು ಇವಾಗ ಒಂದು ಎರಡು ನಿಮಿಷ ಕುದಿಯೋಕೆ ಇಟ್ಟಿದ್ದೀನಿ. ಸಾಂಬಾರು ಹೇಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಆದರೆ ಈ ಸಾಂಬಾರೆಲ್ಲ ಮಾಡೋದಕ್ಕಿಂತ ಪಲ್ಯ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಟೈಮ್ ಬಂದು ಇವಾಗ ಐದು ಗಂಟೆ ಹತ್ತು ನಿಮಿಷ ಆಗ್ತಿದೆ. ಸುಮ್ಮನೆ ಹಾಗೆ ಡಿಮಾರ್ಟ್ಗೆ ಹೋಗಿ ಪಿಜ್ಜಾ ಎಲ್ಲ ತಿಂದ್ಕೊಂಡು ತಿರ್ಗಾಡ್ಕೊಂಡು ಬರೋಣ ಅಂತೇಳಿ ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ತಲೆ ಒಂದು ಹಾಗೆ ಒಂದು ಕ್ಲಿಪ್ ಹಾಕಿ ಹೊರಡೋದಷ್ಟೆ, ಅಂದರೆ ಡ್ರೈ ಆಗಲಿ ಅಂತೇಳಿ ಬಿಟ್ಟಿದ್ದೀನಿ. ಏನಂದರೆ ಜೋರು ಮಳೆ ಬರ್ತಾ ಇದೆ ಹೊರಗಡೆ, ಕಾಣಿಸಲ್ಲ ನಿಮಗೆ. ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗಿದೆ, ಡೈಲಿ ಇದೇ ಥರನೇ ಆಗ್ತಾಯಿದೆ. ಒಂದು ಒಂದು ಗಂಟೆ ಒಂದೂವರೆ ಆಗುವಾಗ ಮಳೆ ಸ್ವಲ್ಪ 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 ಹನಿ ಆಗ್ತಾ ಇರೋದು, ಆ ಥರ ಆಗಿದೆ. ನೋಡೋಣ, ಇವಾಗ ಕೌಶಿನೂ ಬರ್ತೀನಿ ಅಂತ ಹೇಳಿದ್ದಾನೆ. ಆರು ಗಂಟೆಗೆ ಹೋದರೂ ಆಗುತ್ತೆ. ಹೋಗಿ ಹಾಗೆ ಸುಮ್ಮನೆ ತಿರುಗಾಡ್ಕೊಂಡು ಒನ್ ಅವರ್ ವಾಪಸ್ಸಿಗೆ ಬರ್ತೀವಿ. ನೋಡೋಣ ಎಷ್ಟೊತ್ತಿಗೆ ಮಳೆ ನಿಲ್ಲುತ್ತೆ ಏನೂ ಗೊತ್ತಿಲ್ಲ. ಈ ಡ್ರೆಸ್ಸು ಹಾಕ್ಕೊಂಡ್ಮೇಲೆ ಇದು ಫಸ್ಟು ನೋಡಿದಾಗ ಕಾಟನ್ ಅನಿಸ್ತಾಯಿತ್ತು, ಆಮೇಲೆ ನೋಡಿದ್ರೆ ಸಿಲ್ಕ್ ಥರ. ನೀರಿಗೆ ಹಾಕಿದ್ರೂ ಏನೂ ಇದಾಗಿಲ್ಲ, ಅಂದರೆ ಸಿಂಕ್ ಆಗೋದು ಆ ಥರ ಆಗಿಲ್ಲ. ಇದ್ರ ಜೊತೆ ಇನ್ನೊಂದು ತೊಗೊಂಡಿದ್ನಲ್ಲ, ಅದು ಸ್ವಲ್ಪ ಸಿಂಕ್ ಆಗಿದೆ, ಇದೇನೂ ಆಗಿಲ್ಲ. ಆದರೆ ಸ್ವಲ್ಪ ಅಷ್ಟೊಂದು ಫಿನಿಶಿಂಗ್ ಇಲ್ಲ, ಸೊಂಟದ ಹತ್ರ ಅದೆಲ್ಲ ಸ್ವಲ್ಪ ಲೂಸ್ ಲೂಸ್ ಥರ ಇದೆ. ಒಂದೊಂದು ಕರೆಕ್ಟಾಗಿ ಬರುತ್ತೆ, ಒಂದೊಂದು ಈ ಥರ. ಅದಕ್ಕೆ ಒಂದು ಸ್ವಲ್ಪ ದಿನ ಹಾಕೊಂಡು ಮನೇಲಿ ಯೂಸ್ ಮಾಡೋಣ ಅಂತೇಳಿ ಈ ಥರ ತೋರಿಸಿದ್ನಲ್ಲ ಅವತ್ತೇ ನಿಮಗೆ. ಓಕೆ,
ಮಳೆ ಅಂತೂ ಸಣ್ಣದಾಗಿ ಬೀಳ್ತಾನೇ ಇದೆ. ನಾನು ಹೇಳ್ತಾ ಇದ್ದೆ ನಮ್ಮ ಕೆಂಚಮ್ಮಂಗೆ ಏನಂತ ಅಂದರೆ, ನೋಡು ಮಳೆ ಏನಾದರೂ ನಿಂತರೆ ಹೋಗೋಣ, ಇಲ್ಲ ಅಂದರೆ ಹೋಗೋದು ಬೇಡ, ನಾಳೆ ಇನ್ನೊಂದು ದಿನ ಹೋಗೋಣ ಅಂತ. ಅವಳು ಪಾಪ ಅವಳು ಬಂದಾಗಿಂದ ಇವಾಗ ಒಂದು ವಾರದ ಮೇಲೆ ಆಯಿತು. ಅವಳು ಬಂದಾಗಿಂದ ಎಲ್ಲೂ ಹೊರಗಡೆನೂ ಹೋಗಿಲ್ಲ, ಏನಿಲ್ಲ. ಡೈಲಿ ಈ ರೀತಿ ಸಂಜೆ ಮಳೆ ಎಲ್ಲ ಬೀಳ್ತಾ ಇರುತ್ತಲ್ವ, ಅದರಿಂದ. ಆಮೇಲೆ ಸಣ್ಣ ಸಣ್ಣ ಹನಿ ಉದುರುತ್ತಾನೆ ಇತ್ತು, ಅಂದರೆ ಜೋರು ಮಳೆ ಅಲ್ಲ, ಫಸ್ಟು ಜೋರಾಗೇ ಬಂತು. ಆಮೇಲೆ ಆಮೇಲೆ ಸ್ವಲ್ಪ ಸಣ್ಣದಾಗಿ ಉದುರುತ್ತಾ ಇತ್ತು ಅಷ್ಟೇ. ಇಲ್ಲೇ ಪಕ್ಕದಲ್ಲಲ್ವಾ, ಹೋಗಿ ಬರೋಣ ಅಂತೇಳಿ ಅಂದ್ಕೊಂಡೆ. ಏನಾದರೂ ನಾವು ಹೋಗೋ ಟೈಮಿಗೆ ಮತ್ತೇನಾದರೂ ಜೋರಾಗಿ ಮಳೆ ಬಂದರೆ ಕ್ಯಾನ್ಸಲ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಆಮೇಲೆ ಸರಿ ಆಯಿತು ಹಾಗೆ ಮಾಡೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಮಳೆ ನಿಂತು ಸಣ್ಣ ಸಣ್ಣ ಹನಿ ಉದುರುತ್ತಾ ಇತ್ತಲ್ವ, ಸರಿ ಹೋಗಿ ಬರೋಣ ಹಾಗೆ ಅಂದ್ಕೊಂಡು ನಾವು ಪಿಜ್ಜಾ ತಿನ್ಕೊಂಡು ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕೊ ಬರೋಣ ಅಂದ್ಕೊಂಡು ಹೋಗಿದ್ದು. ಮೊದಲು ಏನು ಮಾಡಿದ್ವಿ ನಾವು, ಕೌಶಿನ ಕಳಿಸ್ಬಿಟ್ವಿ. ಯಾಕೆಂದರೆ ಪಿಜ್ಜಾ ಎಲ್ಲ ಆರ್ಡ್ರು ಮಾಡಿರು, ನಾವು ಬಂದು ಆರ್ಡ್ರು ಮಾಡಿ ತಿನ್ನುವಾಗ ಲೇಟ್ ಆಗುತ್ತೆ ಅಂತೇಳಿ ಅವನು ಹೋಗಿ ಪಿಜ್ಜಾ ಎಲ್ಲ ಆರ್ಡ್ರು ಮಾಡಿ ಇದ್ದ. ನಾವು ಹೋದ್ಮೇಲೂ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ ಪಿಜ್ಜಾ ಎಲ್ಲ ತಿನ್ನೋದಕ್ಕೆ. ನಮ್ಮ ಕೆಂಚಮ್ಮನಿಗೆ ಪಿಜ್ಜಾ, ಬರ್ಗರು ಇದ್ಯಾವುದು ಇಷ್ಟ ಆಗಲ್ಲ, ಅದೇನೋ ಅವಳಿಗೆ ಇಷ್ಟ ಆಗಲ್ಲ ಅಂತೆ. ನನಗೂ ಅಷ್ಟೊಂದು ಏನು ಇಷ್ಟ ಆಗಲ್ಲ, ಒಂದು ಪೀಸ್ ತಿಂತೀನಿ ಅಷ್ಟೇ. ಅಂದರೆ ತುಂಬ ಇಷ್ಟಪಟ್ಟು ಒಬ್ಬೊಬ್ಬರು ಫುಲ್ಲು, ಈಗ ಪಿಜ್ಜಾ ಅಂದರೆ ನಾಲ್ಕು ಪೀಸ್ ಬರುತ್ತಾ, ಅದರಲ್ಲಿ ನಾನು ಒಂದು ಪೀಸ್ ಅಷ್ಟೇ ತಿಂತೀನಿ. ಒಬ್ಬೊಬ್ರು ಏನು ಮಾಡ್ತಾರೆ, ಫುಲ್ಲು ಪಿಜ್ಜಾ ಒಂದು ಎರಡು ತೊಗೊಂಡು ಆರ್ಡ್ರ್ ಮಾಡ್ಕೊಂಡು ತಿಂತಾ ಇರ್ತಾರೆ ಫುಲ್ಲು. ಅದು ಹೆಂಗೆ ತಿಂತಾರೋ ಏನೋ ಗೊತ್ತಿಲ್ಲ. ನನಗೂ ಅದರಲ್ಲಿ ಪಿಜ್ಜಾದಲ್ಲಿ ಸ್ವಲ್ಪ ಚೀಸೆಲ್ಲ ಜಾಸ್ತಿ ಇದ್ದರೆ ಇಷ್ಟಪಡ್ತೀನಿ ಅಷ್ಟೇ. ನೆನ್ನೆನೂ ಇವಳು ಅಷ್ಟೇ ಬರ್ಗರೆಲ್ಲ ತಿಂದ್ಲಲ್ಲ, ಅವಳು ಅದೂ ಅಷ್ಟೇ, ಇವಳಿಗೆ ಅಷ್ಟು ಇಷ್ಟನೇ ಆಗಿಲ್ಲ. ಅದೇನು ಆಂಟಿ ಅದು ಬರ್ಗರು ನಂಗೆ ಇಷ್ಟನೇ ಆಗ್ತಿಲ್ಲ, ಇವನು ತಿನ್ನು ತಿನ್ನು ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಾಯಿದ್ಲು. ಹಾಗೆ ಒಂದೊಂದು ಪೀಸ್ ತಿನ್ಕೊಂಡು ಹಾಗೆ ಡಿಮಾರ್ಟ್ ಒಳಗಡೆ ಬಂದ್ವಿ, ಹಾಗೇನಾದರೂ ಸುಮ್ಮನೆ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತೇಳಿ. ಆಮೇಲೆ ಕೌಶಿ ಇದನ್ನು ವೀಡಿಯೋ ಮಾಡಿರುವಂಥದ್ದು, ಆದರೆ ಡಿಮಾರ್ಟು ಒಳಗಡೆ ಯಾವುದೇ ವೀಡಿಯೋ ಮಾಡೋ ಆಗಿಲ್ಲ. ಯಾರಾದರೂ ಹೀಗೆ ವೀಡಿಯೋ ಎಲ್ಲ ಮಾಡುವಾಗ ನೋಡಿದರೆ ಬೈತಾರೆ ಅಷ್ಟೇ. ನಾನು ಕೌಶಿಗೆ ಹೇಳ್ತಾ ಇದ್ದೆ, ವೀಡಿಯೋ ಮಾಡಬೇಡ, ಯಾರಾದರೂ ನೋಡಿದ್ರೆ ಬೈತಾರೆ ಕಣೋ ಅಂತ. ಅವನು ಅದು ಯಾವ ಟೈಮಲ್ಲಿ ಮಾಡಿದಾನೋ ಗೊತ್ತಿಲ್ಲ, ಈ ಥರ ಮಾಡಿದ್ದಾನೆ.
ಟೈಮ್ ಬಂದು ನೋಡಿ ಇವಾಗ ಕರೆಕ್ಟಾಗಿ ಒಂಬತ್ತು ಗಂಟೆ, ನಾವು ಎಂಟೂವರೆಗೆ ಬಂದ್ವಿ. ಹಾಗೆ ಸ್ವಲ್ಪ ದಿನಸಿ ಸಾಮಾನು ತೊಗೊಂಡು ಪಿಜ್ಜಾ ಎಲ್ಲ ತಿನ್ಕೊಂಡು ಬಂದಿದ್ದು. ಹಾಗೆ ಇವಳು ನಮ್ಮ ಕೆಂಚಿಗೆ ವಾ ಏನ ಹಾಂ ಇವಾಗ ತಂದೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನೋಡು. ಗರಂ ಮಸಾಲ ಕೇಳ್ತಿದ್ದಾನೆ, ಖಾಲಿಯಾಗಿ ಹೋಗಿತ್ತು. ಇವಾಗ ಡಿಮಾರ್ಟ್ಗೆ ಹೋಗಿದ್ನಲ್ಲ, ಎರಡು ಪ್ಯಾಕೆಟ್ ತಂದಿದ್ದೀನಿ, ಮರ್ತೇ ಹೋಗುತ್ತೆ. ಅದರಿಂದ ಇವಳಿಗೆ ಪಾನ್ಸ್ ಕ್ರೀಮ್ ಯೂಸ್ ಮಾಡ್ತಾಳಂತೆ. ನಾನು ನಿವಿಯಾ ಕ್ರೀಮ್ ಯೂಸ್ ಮಾಡು, ಚೆನ್ನಾಗಿದೆ, ತುಂಬ ಸಾಫ್ಟ್ ಅನಿಸುತ್ತೆ ಅಂತ ಹೇಳಿದೆ. ಇಲ್ಲ ಇಲ್ಲ ಆಂಟಿ, ನನಗೆ ಅದು ಆಯ್ಲಿ ಆಯ್ಲಿ ಅನಿಸುತ್ತೆ, ಅದಕ್ಕೆ ಅವಳು ಸ್ಕಿನ್ ಬಂದು ಆಯ್ಲಿ ಸ್ಕಿನ್ನು, ಇದು ಬಂದು ಆಯ್ಲಿ ಸ್ಕಿನ್ನಿಗೆ ಚೆನ್ನಾಗಿದೆ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಯೂಸ್ ಮಾಡಿಲ್ಲ. ಇದನ್ನು ಅವಳು ಯೂಸ್ ಮಾಡ್ತಾಳಂತೆ, ಓಪನ್ ಮಾಡಿಲ್ಲ. ಇದನ್ನು ಅಷ್ಟೇ, ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು, ಅದಕ್ಕೆ ಅವಳು ಬೇಡ ಬೇಡ ಅಂತ ಹೇಳ್ತಾಯಿದ್ಲು. ನಾನು ತಗೋ ಎಷ್ಟು ಫೈ ಟ್ವೆಂಟಿ ರುಪೀಸು, ಒಂದಕ್ಕೆ ಫೈವ್ ಟ್ವೆಂಟಿ ರುಪೀಸು. ನೀವು ಹೊರಗಡೆ ಏನಾದರೂ ತೊಗೊಳ್ತೀನಿ ಅಂದರೆ ಅದಕ್ಕೆ ಒಂದು ತೊಗೊಂಡ್ರೆ ಒಂದು ಫ್ರೀ. ಇದು ಬಂದು
ಎರಡು ಸಾವಿರದ ಇಪ್ಪತ್ತ ಎಂಟನೇ ಇಸ್ವಿ ತನಕನೂ ಇದೆ. ಇವಾಗ ಬಂದು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೆಂಟನೇ ಇಸ್ವಿ ತನಕನೂ ಯೂಸ್ ಮಾಡ್ಬೋದು ತಗೋ ಅಂತೇಳಿ ಆಮೇಲೆ ತಗೋಟೆ. ಗೊತ್ತಿಲ್ಲ, ಯಾರಾದರೂ ಯೂಸ್ ಮಾಡೋರಿದ್ದರೆ ಆಯಿಲಿ ಸ್ಕಿನ್ ಅವ್ರಿಗೆ ಇದು ಚೆನ್ನಾಗಿದೆ ಅಂತ ನೋಡಿ. ಓಕೆ, ಇದೊಂದು ತೊಗೊಂಡೆ, ಅವಳಿಗೆ ತಗೊಂಡ್ಲು. ಅದ್ರ ಜೊತೆಗೆ ಲೆಗ್ಗಿಂಗ್ಸು ಡಿಮಾರ್ಟಲ್ಲಿ ತುಂಬ ಚೆನ್ನಾಗಿದೆ. ನಾನು ಎರಡು ತೊಗೊಬಂದಿದ್ದೆ, ಒಂದು ವೈಟು ಮತ್ತು ಒಂದು ಬ್ಲ್ಯಾಕು. ಎಷ್ಟು ಗೊತ್ತಾ, ತುಂಬ ಕಡಿಮೆ ಕಾಣಿಸ್ತಿದೆಯಾ? ಒನ್ ನೈನ್ ನೈನ್ ಅಂದರೆ two hundred rupees. Quality okay, ತುಂಬ ಚೆನ್ನಾಗಿದೆ. ತುಂಬ ಏನಂದರೆ ಈಗ ನಾವು ಎಲ್ಲಿ ಟ್ರೆಂಡ್ಸಲ್ಲೆಲ್ಲ ತೊಗೋತೀವಲ್ವ, ಎಷ್ಟು ನಾನ್ನೂರು ರೂಪಾಯಿ. ಕಲರ್ಸ್ ಬ್ರ್ಯಾಂಡ್ ತೊಗೊಂಡ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ. ಅದ್ರ ಬದಲು ಇದು ಆರಾಮಾಗಿ ನಾವು ಎಷ್ಟು ಇನ್ನೂರು ರೂಪಾಯಿನ ಕೊಡ್ಬೋದು. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಾನು ಮನೇಲೂ ಕೂಡ ಯೂಸ್ ಮಾಡ್ತಿದ್ದೀನಿ, ಒಂದು ವೈಟ್ ಒಂದು ಬ್ಲ್ಯಾಕು ಚೆನ್ನಾಗಿದೆ. ಅದು ನೋಡ್ಬಿಟ್ಟು ನಾನು ಅಂದ್ಕೊಂಡೆ ಟ್ರೆಂಡ್ ಟ್ರೆಂಡ್ಸ್ಗಿನ್ನ ಇಲ್ಲ ತೊಗೋದಿಲ್ಲ, ಟ್ರೆಂಡ್ಸಲ್ಲಿ ಒಂದು ತೊಗೊಳ್ಳೋ ಬದಲು ಇಲ್ಲಿ ಎರಡು ಲೆಗಿಂಗ್ಸು, ಲೆಗಿಂಗ್ಸ್ ಅಂದರೆ ankle pant, ankle length pant ಆ ಥರ ತೊಗೋಬೋದು ಅಂತ ಇವಳಿಗೆ ಹೇಳ್ತಾ ಇದ್ದೆ. ಅದಕ್ಕೆ ಅವಳು ಒಂದು ತೊಗೊಂಡ್ಲು. ಇದು ಸ್ಮಾಲ್ ಸೈಜು, ಅವಳಿಗೆ ಎಕ್ಸೆಸ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ಎಕ್ಸೆಸ್ ಇರಲಿಲ್ಲ, ಅದಕ್ಕೆ ಸ್ಮಾಲೇ ತೊಗೋ, ಯಾಕಂದರೆ ನನ್ನ ಸೈಜ್ ಅವಳಿಗೆ ಆಗುತ್ತೆ. ನನಗೆ ಸ್ವಲ್ಪ ಟೈಟಾಗಿ ಫಿಟ್ಟಾಗಿ ಕೂರುತ್ತೆ, ಅವಳಿಗೆ ಸ್ವಲ್ಪ ಮೀಡಿಯಮಾಗಿ ಕೂರುತ್ತೆ. ಅದಕ್ಕೆ ಹಾಕು, ನಿನಗೇನಾದರೂ ಇಷ್ಟ ಆಗಿಲ್ಲ ಹಾಕೊಂಡ್ಮೇಲೆ ಅಂದರೆ ನೀನು ನನಗೆ ಕೊಟ್ಬಿಡು, ನಾನೇ ಯೂಸ್ ಮಾಡ್ತೀನಿ ಅಂತಂದೆ. ಈಗ ಬಂದು ಹಾಕೊಂಡು ತೋರಿಸೋದು, ಚೆನ್ನಾಗಿದೆ, ಓಕೆ ಫಿಟ್ಟಾಗಿದೆ ಅಂತ ಹೇಳಿದ್ಲು. ಸರಿ ಹಾಕು ಅಂತ ಹೇಳಿದ್ದೀನಿ. ಇದು ಅವಳಿಗೆ. ಹಾಗೆ ಒಂದು ಪಿಲ್ಲೋ ಕವರ್ ಬೇಕಿತ್ತು, ಒಂದು ಸೆಟ್ ತೊಗೋಬೇಕಿತ್ತು, ಆದರೆ ಒಂದು ಸೆಟ್ ಸಿಕ್ಕಿಲ್ಲ ನನಗೆ. ಬೇರೆ ಕಲರ್ ಅಷ್ಟು ಇಷ್ಟ ಆಗಿಲ್ಲ. ಕೌಶಿಗೆ ಒಂದು ದೊಡ್ಡ ಪಿಲ್ಲೋ ಅಲ್ವಾ, ಇದು ಬಂದು ಹಂಡ್ರೆಡ್ ರುಪೀಸು. ಹಳೇದು ತಂದಿದ್ದೆ ನೋಡಿ, ಅದು ಬಂದು ಸೆವೆಂಟಿ ರುಪೀಸು. ಇದು ನೋಡಿ ನೈನ್ ನೈನ್ ಇದೆ, ನಿಮಗೆ ಕಾಣಿಸ್ತಿದೆಯಾ? Nine nine rupees. ಇವಾಗೆಲ್ಲ ಪಿಲ್ಲೋ ಕವರೆಲ್ಲ ಸೆವೆಂಟಿ ಸಿಗುತ್ತೆ. ನಾವು ಹುಡುಕೋಷ್ಟು ಪೇಷನ್ಸು ಇರಲಿಲ್ಲ. ಇದು ಹಂಡ್ರೆಡ್ ರುಪೀಸ್ ಇತ್ತು, ಓಕೆ ಅಂದ್ಬಿಟ್ಟು ಇದನ್ನು ತೊಗೊಬಂದೆ. ಹಾಗೆ ನನಗೆ ಈ ಥರ ಸ್ಮಾಲ್ ಟವಲ್ಗಳು ಬೇಕಿತ್ತು, ಎರಡಿದೆ, ಒಂದು ವಾಶ್ಗೆ ಹಾಕಿದಾಗ ಒಂದನ್ನು ಯೂಸ್ ಮಾಡ್ತೀನಿ. ಏನಕ್ಕೆ ಈ ಥರ ಟವಲ್ಗಳನ್ನ ಯೂಸ್ ಮಾಡ್ತೀನಿ ಅಂದರೆ, ನನಗೆ ಊಟ ಎಲ್ಲ ಖಾರ ಎಲ್ಲ ತಿನ್ನಬೇಕಾದ್ರೆ ಮೂಗಲ್ಲಿ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಟವಲ್ಸ್ನ ಯೂಸ್ ಮಾಡ್ತೀನಿ. ಅದು ಸ್ವಲ್ಪ ರಫ್ ಇದೆ, ಹಾಗೆ ಹುಡುಕ್ತಾ ಮಾಮೂಲಿ ರಫ್ ಟವಲ್ನ ಹುಡುಕ್ತಾ ಇದ್ದೆ, ಇದೇನು ಹುಡುಕ್ತಾ ಇರಲಿಲ್ಲ. ಆಮೇಲೆ ಈ ಥರ ಸಾಫ್ಟ್ ಟವಲು ಸಿಕ್ತು. ಇದು ಬಂದು ಫೋರ್ ಪೀಸ್ ಇದೆ, ಈ ಥರ ನಾಲ್ಕು ಕಲರ್ ಇದೆ. ನಾಲ್ಕು ಕಲರ್ಗೆ ಸೆವೆಂಟಿ ನೈನ್ ರುಪೀಸು. ಮತ್ತು ಮೂಗಲ್ಲಿ ಹಿಂಗೆ ತೆಗಿಯೋದಕ್ಕೂ ಸಾಫ್ಟ್ ಹಿಂಗೆ ಮಾಡೋದಕ್ಕೂ ಕೂಡ ಸಾಫ್ಟ್ ಇದೆ. ಅದಕ್ಕೆ ನಾನು ಓಕೆ ಸೆವೆಂಟಿ ನೈನ್ ರುಪೀಸ್ ಅಲ್ವಾ, ಅದಕ್ಕಾದರೆ ಎಷ್ಟು ಟ್ವೆಂಟಿನ ಏನೋ ಕೊಡ್ತೀವಿ. ಟ್ವೆಂಟಿ ಟ್ವೆಂಟಿ ಅಂದ್ರೂ ಏಯ್ಟಿ ರು ಇದಕ್ಕೆ ನಾವು ಟ್ವೆಂಟಿ ಕೊಟ್ರು ಒಂದಕ್ಕೆ ಟ್ವೆಂಟಿ ಅಂದ್ರೂ ಏಯ್ಟಿ ರುಪೀಸ್ ಆಗುತ್ತೆ ಬಿಡು ಹೋಗಲಿ ಅಂತೇಳಿ ನಾನು ತೊಗೊಂಡಿದ್ದೀನಿ. ನನಗೆ ಯೂಸ್ ಆಗುತ್ತೆ. ಓಕೆ, ಹಾಗೆ ನಾನು ಟೊಮೆಟೊ ಎಲ್ಲ ಇಡ್ತೀನಿ ನೋಡಿ, ಅದು ಒಡೆದೋಗಿದೆ ತುಂಬ ತಿಂಗಳೇ ಆಯಿತು, ದಿನ ಅಲ್ಲ ತುಂಬ ತಿಂಗಳೇ ಆಯಿತು. ಅದನ್ನು ನೋಡಿದೆ, ಹೋದಾಗೆಲ್ಲ ನೋಡ್ತಾ ಇರ್ತೀನಿ, ನನಗೆ ಸೆಟ್ ಆಗಿಲ್ಲ. ಇವಾಗ ಹೋದಾಗಲೂ ಅಷ್ಟೇ ತುಂಬ ಹುಡುಕ್ತೆ, ನಿಜವಾಗ್ಲೂ ನನಗೆ ಯಾವುದು ಕೂಡ ಸೆಟ್ ಆಗಲೇ ಇಲ್ಲ. ಒಂದು ಒಂದೆರಡು ಸೆಟ್ ಆಯಿತು, ಆದರೆ ಅದು ಇನ್ನೂರು ಐವತ್ತು ಏನೋ ಇತ್ತು. ಇನ್ನೂರೈವತ್ತು ಕೊಡೋಕೆ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಸರಿ ಇದನ್ನು ನೋಡಿದೆ, ಆಮೇಲೆ ಓಕೆ ಇದೆ ತೊಗೊಳ್ಳೋಣ, ಬರೀ ಎಷ್ಟು ಇದು nine nine rupees, ninety nine rupees, ಅದಕ್ಕೆ ಇದೇ ತೊಗೊಳ್ಳೋಣ ಅಂದ್ಬಿಟ್ಟು ಇದು ತೊಗೊಂಡಿದ್ದೀನಿ. ನಾವು ಒಂದು ಸರಿ ಹೋದರೆ ಟೊಮೆಟೊ ಎಲ್ಲ ಹೇಗೆಂದರೆ ಒಂದು ಕೆ ಜಿ ಎಲ್ಲ ತರಲ್ಲ, ಹಾಫ್ ಕೆ ಜಿ ಒಂದು ಕೆ ಜಿ ಎಲ್ಲ ಸ್ವಲ್ಪ ಕಡಿಮೆನೇ ತರೋದು. ಜಾಸ್ತಿ ಟೊಮೆಟೊ ಗೊಜ್ಜು, ಟೊಮೆಟೊ ಬಾತು ಈ ಥರದ್ದೆಲ್ಲ ಮಾಡ್ತಾ ಇರೋದ್ರಿಂದ ನಾವು ಒಂದು ಸರಿ ಟೊಮೆಟೊ ತಂದರೆ ಎರಡು ಕೆ ಜಿ, ಎರಡೂವರೆ ಕೆ ಜಿ, ನಾನು ಹೋದ್ರಂತೂ ಹಾಫ್, ಮೋಹನ್ ಮಾಮ ಹೋದ್ರೂ ಅಷ್ಟೇ ಅರ್ಧ ಕಾಯಿ ತೊಗೊಬರ್ತಾರೆ, ಅರ್ಧ ಹಣ್ಣು ಆ ಥರದ್ದೆಲ್ಲ ತೊಗೊಬರ್ತಾರೆ. ಅಂದರೆ ಹಣ್ಣು ಖಾಲಿ ಆಗ್ತಾ ಇದ್ದಂಗೆ ಕಾಯಿ ಹಣ್ಣಾಗ್ತಾ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಆ ಥರದ್ದು ತರೋದು. ಅದಕ್ಕೆ ಸದ್ಯಕ್ಕೆ ಇದು ತೊಗೊಂಡಿದ್ದೀನಿ, ಇರಲಿ ಅಂತೇಳಿ. ಎಷ್ಟು ದಿನ ಬಾಳಿಕೆ ಬರುತ್ತೋ ಗೊತ್ತಿಲ್ಲ. ನನಗೆ ಸರ್ಕಲ್ ಶೇಪ್ ಇರುತ್ತೆ ನೋಡಿ, ಆ ಥರದ್ದು ಬೇಕಿತ್ತು. ಆಮೇಲೆ ನನಗೆ ಅದು ಸಿಗಲಿಲ್ಲ. ಆಮೇಲೆ ಯಾವಾಗಲಾದ್ರು ಮತ್ತೆ ಮತ್ತೆ ಹೋದಾಗೆಲ್ಲ ಯಾವಾಗಲಾದ್ರು ಸಿಕ್ತಾಗ ತಂದರೆ ಆಯಿತು ಅಂದ್ಬಿಟ್ಟು ಓಕೆ ಇದನ್ನೇ ತೊಗೊಂಡು ಬಂದೆ. ಕಲರ್ ಚೆನ್ನಾಗಿದೆ, ಕ್ರೀಮ್ ಕಲರು ತೊಗೊಳ್ಳಿಲ್ಲ, ಯಾಕೆಂದ್ರೆ ಅದು ಟೊಮೆಟೊ ಎಲ್ಲ ಯಾವಾಗಲಾದ್ರು ಕೊಳ್ತೋದಾಗ ಅದು ನೀರೆಲ್ಲ ಸೋರಿ ಕರೆ ಆಗಿಬಿಡುತ್ತೆ. ಕಲೆ ಕಲೆ ನಾವು ಕರೆ ಅಂತ ಹೇಳ್ತೀವಿ, ಅದಕ್ಕೆ ಕರೆ ಅಂತ ಹೇಳಿದೆ. ಇದಾದರೆ ಕಾಣಿಸಲ್ಲ ಅಂತೇಳಿ ಇದನ್ನು ತೊಗೊಂಡಿದ್ದೀನಿ ಅಷ್ಟೇ. ಇನ್ನೇನಿಲ್ಲ, ದಿನಸಿ ಐಟಮ್ಗಳು ತೊಗೊಂಡೆ. ಬಿಟ್ಟರೆ ನೆಕ್ಸ್ಟ್ ಇನ್ನೇನು ತೊಗೊಳ್ಳಿ. ಹಾಗೆ ಬೆಕ್ ಫುಡ್ಡು ಸುಮಾರು ತಿಂಗಳೇ ಆಗಿತ್ತು, ಬೆಕ್ ಫುಡ್ಡು ತರದೇ ಬಿಟ್ಬಿಟ್ಟಿದ್ವಿ. ಆಮೇಲೆ ಇವಾಗ ಎಲ್ಲಾದರೂ ಕೆಳಗಡೆ ಏನಾದರೂ ಇದ್ದಾಗ ಈ ಫುಡ್ನ ಹಾಕಿ ಅಲ್ಲಾಡ್ಸಿದ್ರೆ ಒಂದು ಡಬ್ಬಕ್ಕೆ ಅದು ಎಲ್ಲೇ ಇದ್ರೂ ಓಡಿ ಬರುತ್ತೆ. ಅದಕ್ಕೋಸ್ಕರ ಫುಡ್ ತೊಗೊಳ್ಳೋಣ ಅಂತೇಳಿ ನಾನ್ನೂರು ರೂಪಾಯಿ ತಾನೇ ಬಿಡು, ನಾನ್ನೂರು ರೂಪಾಯಿನೂ ಅಲ್ಲ, ಮುನ್ನೂರ ಮುನ್ನೂರ ಎಷ್ಟೋ ಇದೆ, ಮುನ್ನೂರ ಎಂಬತ್ತಾ ಮುನ್ನೂರ ನಲ್ವತ್ತೊಂಬತ್ತು ಎಷ್ಟೋ ಇದೆ. ಅದಕ್ಕೆ ಹೋಗ್ಲಿ ಬಿಡು ಪಾಪ, ಹಿಂಗೆಲ್ಲಾದರೂ ಹೊರಗಡೆ ಎಲ್ಲಾದ್ರು ಹೋಗಿದ್ರು ಸೌಂಡ್ ಮಾಡಿದ್ರೆ ಓಡಿ ಬರುತ್ತೆ ಅಂತೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ ಅಷ್ಟೇ. ಸದ್ಯಕ್ಕೆ ಇಷ್ಟ ತಂದಿದ್ದೀನಿ, ಏನೂ ತಂದಿಲ್ಲ. ಓಕೆ, ವೀಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಕೌಶಿ ಪಾಪ್ಕಾರ್ನ್ ಎಲ್ಲ ಮಾಡ್ತಾ ಇದ್ದಾನೆ. ಓಕೆ, ಡಿ ಮಾರ್ಟಿಂದ ಬರಬೇಕಾದ್ರೆ ಪಾಪ್ಕಾರ್ನ್ದು ಪ್ಯಾಕೆಟೆಲ್ಲ ಸಿಗುತ್ತಲ್ಲ, ಅದನ್ನು ತೊಗೊಬಂದಿದ್ದು. ಅದು ನಮ್ಮ ಮನೇಲಿ ಇರುತ್ತೆ, ಯಾವಾಗಲಾದರೂ ಏನಾದರೂ ತಿನ್ನಬೇಕು ಅಂದಾಗ ಇದನ್ನು ತೊಗೊಂಡು ಕುಕ್ಕರ್ಗೆ ಹಾಕೋದು, ಅದು ಪಟ್ ಚಟ್ ಪಟ್ ಚಟ್ ಪಟ್ ಅನ್ನತ್ತೆ, ಅದನ್ನು ತೊಗೊಂಡು ತೊಗೊಂಡು ತಿನ್ನುವಂಥದ್ದು. ಅದಕ್ಕೆ ಹೇಗಿದ್ರು ತೊಗೊಬಂದಿದ್ವಲ್ಲ, ಅದನ್ನು ಒಂದು ಮೂರು ನಾಲ್ಕು ಹಾಕು ಎಲ್ಲರೂ ತಿನ್ನೋಣ ಅಂತೇಳಿ ಅದನ್ನು ಮಾಡ್ತಾಯಿದ್ದೀವಿ ಅಷ್ಟೇ. ಈ ಥರ ಇತ್ತು ಅವತ್ತು. ಅವಳನ್ನೆಲ್ಲೂ ಕರ್ಕೊಂಡೋಗಿಲ್ಲ ಅಂಥೇಳಿ ಹಾಗೆ ಡಿ ಮಾರ್ಟಿಗೆ ಹೋಗಿ ಬಂದಿರುವಂಥದ್ದು ಅಷ್ಟೇ. ಇವಾಗ ಇದನ್ನು ತಿಂದ್ಕೊಂಡು ಮೊನ್ನೆ ಮಾಮ ಹೇಳ್ತಾಯಿದ್ರು, ಇದನ್ನು ತಿಂದು ಇವಾಗ ಒಂಬತ್ತು ಗಂಟೆ ಒಂಬತ್ತು ಕಾಲಾಗಿತ್ತು, ಇದನ್ನು ತಿಂದು ಊಟ ಏನು ಮಾಡಿ ತಿಂತೀರಾ ಅಂತ ಬೈತಾಯಿದ್ರು. ಇನ್ನೇನು ಹಾಕ್ಬಿಟ್ಟಿದ್ದು ಹಾಕು ಅಂತ ಹೇಳಿದ್ನಲ್ಲ, ಅವ್ನಿಗೆ ಎಂಟೂವರೆಲಿ ಹೇಳಿದ್ದಕ್ಕೆ ಒಂಬತ್ತು ಕಾಲಿಗೆ ತಂದು ಕೊಟ್ಟಿದ್ದಾನೆ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.